ಹಳ್ಳಿ ತುದಿಯಲ್ಲಿರುವ ಒಂದು ಬಡ ಮನೆಯಲ್ಲಿ ಸೌಮ್ಯ ಜನಿಸಿದ್ದಳು. ಅವಳ ತಂದೆ ದಿನಗೂಲಿ ಕಾರ್ಮಿಕ, ತಾಯಿ ಅಡುಗೆ ಕೆಲಸದಲ್ಲಿ ತೊಡಗಿದವಳು. ಬಡತನದ ನಡುವೆ ಕೂಡ ಅವಳ ಮನಸ್ಸು ಸದಾ ದೇವಿಯ ಭಕ್ತಿಯಲ್ಲಿ ನೆಲೆಸಿತ್ತು. ಪ್ರತಿ ಬೆಳಿಗ್ಗೆಯೂ ಹಳ್ಳಿಯ ದೇವಾಲಯಕ್ಕೆ ಹೋಗಿ ದೀಪ ಹಚ್ಚುತ್ತಿದ್ದಳು. ಅದರಿಂದ ಅವಳ ಮನಸ್ಸಿಗೆ ಒಂದು ಅಪಾರ ಶಕ್ತಿ ತುಂಬುತ್ತಿತ್ತು. ಬಾಳಿನ ಸಂಕಷ್ಟಗಳು ಇದ್ದರೂ ಅವಳು ನಗುತ್ತಾ ಜೀವನ ನಡೆಸುತ್ತಿದ್ದಳು. ಅವಳ ಹೃದಯದಲ್ಲಿ ದೇವಿಯ ನಂಬಿಕೆ ಮಾತ್ರ ಅಚಲವಾಗಿತ್ತು. ಸೌಮ್ಯಗೆ ಶಾಲೆ ಓದಬೇಕೆಂಬ ಆಸೆ ತುಂಬಾ ಇತ್ತು. ಆದರೆ ಮನೆಯ ಪರಿಸ್ಥಿತಿ ಅಷ್ಟಕ್ಕೆ ಅವಕಾಶ ಕೊಡಲಿಲ್ಲ. ಅವಳು ಹೊಲದಲ್ಲಿ ಕೆಲಸ ಮಾಡಿ ಹಣ ಸಂಪಾದಿಸುತ್ತಿದ್ದಳು. ಆದರೂ ಸಂಜೆ ದೇವಿಯ ಮುಂದೆ ಕುಳಿತು ಪುಸ್ತಕ ಓದುತ್ತಿದ್ದಳು. ಅವಳ ಕನಸು ದೇವಿಯ ದರ್ಶನದಂತೆ ಶುದ್ಧವಾಗಿತ್ತು. ಎಷ್ಟೇ ಕಷ್ಟ ಬಂದರೂ ಓದುವುದನ್ನು ಬಿಡಲಿಲ್ಲ. ಭಕ್ತಿ ಅವಳಿಗೆ ಧೈರ್ಯವನ್ನು ನೀಡುತ್ತಿತ್ತು. ಹಳ್ಳಿಯವರು, ಹುಡುಗಿಗೆ ಓದಿನೇನು ಬೇಕು ಎಂದು ಹಾಸ್ಯ ಮಾಡಿದರು. ಆ ಮಾತುಗಳು ಅವಳ ಹೃದಯಕ್ಕೆ ನೋವನ್ನು ತಂದವು. ಆದರೆ ಅವಳು ಕಣ್ಣೀರಿನಿಂದಲ್ಲ, ಪ್ರಾರ್ಥನೆಯಿಂದ ಬಲವನ್ನು ಕಂಡುಕೊಂಡಳು. ದೇವಿಯ ಎದುರು ಅಳುತ್ತಾ ಅವಳು ಧೈರ್ಯ ಪಡೆದಳು. ನಾನು ಬದುಕು ಬದಲಿಸಲೇಬೇಕು ಎಂದು ಪ್ರತಿಜ್ಞೆ ಮಾಡುತ್ತಿದ್ದಳು. ಆ ನಿರ್ಧಾರವೇ ಅವಳ ಬದುಕಿಗೆ ಬೆಳಕಾಯಿತು. ಆ ಬೆಳಕು ದೇವಿಯ ಕೃಪೆಯಂತೆ ಹೊಳೆಯಿತು. ಅವಳ ತಾಯಿ ಅನಾರೋಗ್ಯದಿಂದ ಕುಸಿದುಬಿದ್ದಳು. ಮನೆಯಲ್ಲಿ ಮತ್ತೆ ಸಂಕಷ್ಟ ಪ್ರಾರಂಭವಾಯಿತು. ಸೌಮ್ಯ ಅಡುಗೆ ಕೆಲಸ, ಹೊಲದ ಕೆಲಸ ಎಲ್ಲವನ್ನೂ ಮಾಡಿದಳು. ಅವಳ ಕೈಗಳಲ್ಲಿ ಹುಣ್ಣಾಗಿದ್ದರೂ ಹೃದಯದಲ್ಲಿ ದೇವಿಯ ನಂಬಿಕೆ ಇತ್ತು. ಅವಳು ತಾಯಿಗೆ ಹಾಲು ತಂದುಕೊಡಲು ಹೋರಾಡಿದಳು. ಎಲ್ಲಾ ದುಃಖವನ್ನು ಸಹನೆ ಮಾಡುತ್ತಾ ದೇವಿಯ ದರ್ಶನವನ್ನು ನೆನೆಸಿಕೊಂಡಳು. ಭಕ್ತಿಯಿಂದ ದುಃಖಕ್ಕೂ ಶಾಂತಿ ದೊರೆಯುತ್ತದೆ ಎಂಬುದನ್ನು ಅನುಭವಿಸಿದಳು. ಸೌಮ್ಯ ಪ್ರತಿದಿನ ದೇವಿಯ ಮೂರ್ತಿಗೆ ಹೂವುಗಳನ್ನು ಅರ್ಪಿಸುತ್ತಿದ್ದಳು. ಆಕೆ ಮಾಡಿದ ಪ್ರಾರ್ಥನೆ ಹಳ್ಳಿಯ ಜನರಿಗೂ ಪ್ರೇರಣೆಯಾಯಿತು. ಮಕ್ಕಳು ಅವಳೊಂದಿಗೆ ದೇವಾಲಯಕ್ಕೆ ಬರುವುದನ್ನು ಆರಂಭಿಸಿದರು. ಸಣ್ಣ ಹುಡುಗಿಯ ಭಕ್ತಿ ದೊಡ್ಡ ಶಕ್ತಿಯಂತೆ ಪರಿಣಮಿಸಿತು. ಹಳ್ಳಿಯ ಹಿರಿಯರು, ಇವಳಲ್ಲಿ ದೇವಿಯ ಕೃಪೆ ಇದೆ ಎಂದು ನಂಬಿದರು. ಅವಳ ಜೀವನದಿಂದ ಇತರರೂ ಪಾಠ ಕಲಿಯಲು ಆರಂಭಿಸಿದರು. ಭಕ್ತಿ ಸಮಾಜವನ್ನು ಬದಲಾಯಿಸಲು ಶಕ್ತಿ ಹೊಂದಿದೆ ಎಂಬುದಕ್ಕೆ ಇದು ಸಾಕ್ಷಿ. ಕಾಲ ಕಳೆಯುತ್ತಿದ್ದಂತೆ ಸೌಮ್ಯ ಹೊಲದಲ್ಲಿ ದುಡಿಯುತ್ತಾ ಶಿಕ್ಷಣ ಮುಂದುವರಿಸಿದಳು. ಒಂದು ದಿನ ಹಳ್ಳಿಗೆ ಬಂದ ಗುರು ಅವಳ ಪ್ರತಿಭೆಯನ್ನು ಗಮನಿಸಿದರು. ಅವರು ಅವಳಿಗೆ ಪುಸ್ತಕಗಳನ್ನು ಕೊಟ್ಟು ಓದುವುದಕ್ಕೆ ಸಹಾಯ ಮಾಡಿದರು. ಅವಳ ಕಣ್ಣಲ್ಲಿ ಸಂತೋಷದ ಕಣ್ಣೀರು ತುಂಬಿತು. ಅದು ದೇವಿಯ ಕೃಪೆಯೆಂದು ಅವಳು ಭಾವಿಸಿದಳು. ಅವಳ ಬದುಕಿಗೆ ಇದು ದೊಡ್ಡ ಆಶಾಕಿರಣವಾಯಿತು. ಭಕ್ತಿ, ಸಂಕಲನ, ಪರಿಶ್ರಮ ಅವಳನ್ನು ಮುಂದೆ ಕರೆದೊಯ್ದವು. ಸೌಮ್ಯ ಪ್ರತಿ ರಾತ್ರಿ ದೇವಿಯ ಸ್ತೋತ್ರಗಳನ್ನು ಪಠಿಸುತ್ತಿದ್ದಳು. ಅದರ ಮೂಲಕ ಅವಳ ಮನಸ್ಸಿಗೆ ಶಾಂತಿ ಬರುತ್ತಿತ್ತು. ಅವಳ ಸ್ನೇಹಿತೆಯರು ಅವಳನ್ನು ನೋಡಿ ಪ್ರೇರಿತರಾದರು. ಹಳ್ಳಿಯ ಹೆಣ್ಣುಮಕ್ಕಳು ಶಾಲೆಗೆ ಹೋಗಲು ಆರಂಭಿಸಿದರು. ಇದು ಸೌಮ್ಯನ ಜೀವನದ ದೊಡ್ಡ ಸಾಧನೆ. ಒಬ್ಬಳ ಭಕ್ತಿ ಇತರರ ಜೀವನವನ್ನು ಬದಲಾಯಿಸಿತು. ಅವಳು ದೇವಿಯ ದೂತರಂತೆ ಕಾಣಿಸಿಕೊಂಡಳು.
ಸೌಮ್ಯದ ಜೀವನದಲ್ಲಿ ಮತ್ತೊಂದು ಪರೀಕ್ಷೆ ಎದುರಾಯಿತು. ಅವಳ ತಂದೆ ದುಡಿಮೆ ಸಮಯದಲ್ಲಿ ಅಪಘಾತಕ್ಕೀಡಾದರು. ಮನೆಯ ಸಂಪೂರ್ಣ ಹೊಣೆಗಾರಿಕೆ ಅವಳ ಮೇಲಿದೆ. ಅವಳು ಅಳದೆ ದೇವಿಯ ಎದುರು ಕುಳಿತು ಶಕ್ತಿ ಕೇಳಿದಳು. ಅಮ್ಮ, ನನ್ನ ಕುಟುಂಬವನ್ನು ಕಾಪಾಡು ಎಂದು ಪ್ರಾರ್ಥಿಸಿದಳು. ಅವಳ ಮನಸ್ಸಿಗೆ ಅಪ್ರತಿಮ ಧೈರ್ಯವೊಂದು ತುಂಬಿತು. ಅವಳು ಹೊಟ್ಟೆಬಟ್ಟಿ ಜೀವನವನ್ನು ಸಹನೆ ಮಾಡುತ್ತಿದ್ದಳು. ಸೌಮ್ಯ ಹೊಲದಲ್ಲಿ ಕೆಲಸ ಮಾಡಿ ಕುಟುಂಬವನ್ನು ಉಳಿಸಿಕೊಂಡಳು. ಅವಳು ಬೆಳಿಗ್ಗೆಯಿಂದ ಸಂಜೆವರೆಗೆ ಕಷ್ಟಪಟ್ಟಳು. ರಾತ್ರಿ ದೇವಿಯ ಸ್ತೋತ್ರ ಪಠಿಸಿ ಮನಸ್ಸಿಗೆ ಶಕ್ತಿ ತುಂಬಿಕೊಂಡಳು. ಭಕ್ತಿ ಅವಳನ್ನು ದುರ್ಬಲವಾಗದಂತೆ ಕಾಪಾಡುತ್ತಿತ್ತು. ಮಕ್ಕಳಿಗೆ ಬಟ್ಟೆ, ಪುಸ್ತಕ ಕೊಡಲು ಹೋರಾಡಿದಳು. ಅವಳ ಸೇವೆಯನ್ನು ಹಳ್ಳಿಯ ಜನರು ಗೌರವಿಸಿದರು. ಮಹಿಳೆಯೊಬ್ಬಳು ಎಷ್ಟೋ ಬದಲಾವಣೆ ತರುವುದು ಎಲ್ಲರಿಗೂ ತೋರಿತು. ಒಂದು ದಿನ ಸೌಮ್ಯ ದೇವಿಯ ಆರಾಧನೆಯಲ್ಲಿ ತಲ್ಲೀನಳಾಗಿದ್ದಳು. ಆ ಸಮಯದಲ್ಲಿ ಅವಳಿಗೆ ಒಂದು ಭಾವಚಿತ್ರ ಮೂಡಿತು. ಅವಳು ಹಳ್ಳಿಯ ಹೆಣ್ಣುಮಕ್ಕಳಿಗಾಗಿ ಏನಾದರೂ ಮಾಡಬೇಕು ಎಂದುಕೊಂಡಳು. ಅದರಿಗಾಗಿ ಸ್ವಸಹಾಯ ಸಂಘವನ್ನು ಆರಂಭಿಸಲು ತೀರ್ಮಾನಿಸಿದಳು. ಅವಳ ಕನಸು ದೇವಿಯ ಸಂದೇಶದಂತೆ ತೋರುತ್ತಿತ್ತು. ಅವಳು ಹೆಣ್ಣುಮಕ್ಕಳನ್ನು ಸೇರಿಸಿ ಮಾತನಾಡಿದಳು. ಭಕ್ತಿ ಸಂಕಲನ ಪರಿಶ್ರಮದಿಂದ ನಾವು ಜೀವನ ಬದಲಿಸಬಹುದು ಎಂದಳು. ಆ ಸಂಘದಲ್ಲಿ ಹೆಣ್ಣುಮಕ್ಕಳು ಕೌಶಲ್ಯ ಕಲಿಯಲು ಆರಂಭಿಸಿದರು. ಅವರು ಕೈಮಗ್ಗ, ಹೊಲಸೇವು, ಹೊಲದ ಉತ್ಪನ್ನಗಳನ್ನು ಮಾಡತೊಡಗಿದರು. ಸೌಮ್ಯ ಅವರೆಲ್ಲರಿಗೂ ಮಾರ್ಗದರ್ಶನ ನೀಡುತ್ತಿದ್ದಳು. ಹೆಣ್ಣುಮಕ್ಕಳ ಕಣ್ಣುಗಳಲ್ಲಿ ಹೊಸ ಆಶೆಯ ಕಿರಣ ಹೊಳೆಯಿತು. ಅವಳು ದೇವಿಯ ಕೃಪೆಯಂತೆ ಅವರ ಹೃದಯದಲ್ಲಿ ಬೆಳಗುತ್ತಿದ್ದಳು. ಹಳ್ಳಿಯ ಆರ್ಥಿಕತೆ ಕೂಡ ನಿಧಾನವಾಗಿ ಸುಧಾರಿಸಿತು. ಭಕ್ತಿ ಸಮಾಜಕ್ಕೆ ಜೀವ ತುಂಬಿತು. ಸೌಮ್ಯದ ಕಾರ್ಯಗಳು ಹತ್ತಿರದ ಹಳ್ಳಿಗೂ ಪ್ರಸಿದ್ಧಿ ಪಡೆದವು. ಹೆಚ್ಚು ಮಹಿಳೆಯರು ಅವಳ ಬಳಿಗೆ ಬಂದು ಸಹಾಯ ಕೇಳಿದರು. ಅವಳು ಎಲ್ಲರಿಗೂ ಸ್ವಾಗತ ಹೇಳಿ ಮಾರ್ಗದರ್ಶನ ನೀಡಿದಳು. ಅವಳ ಹೃದಯದಲ್ಲಿ ದೇವಿಯ ಪ್ರೀತಿ ತುಂಬಿತ್ತು. ಅವಳು, ಪ್ರತಿಯೊಬ್ಬಳಲ್ಲಿ ದೇವಿಯ ಶಕ್ತಿ ಇದೆ ಎಂದಳು. ಅದರ ಮಾತುಗಳು ಎಲ್ಲರಿಗೂ ಪ್ರೇರಣೆ ನೀಡಿದವು. ಹೆಣ್ಣುಮಕ್ಕಳು ತಮ್ಮ ಬದುಕಿಗೆ ನಂಬಿಕೆ ಪಡೆಯಲು ಆರಂಭಿಸಿದರು. ಒಮ್ಮೆ ಹಳ್ಳಿಯಲ್ಲಿ ಭೀಕರ ಬರ ಬಂತು. ಜನರು ನೀರಿಗಾಗಿ ತೊಂದರೆಯಾಗಿದ್ದರು. ಸೌಮ್ಯ ದೇವಿಯ ಮುಂದೆ ಕಣ್ಣೀರಿಟ್ಟು ಪ್ರಾರ್ಥಿಸಿದಳು. ಅವಳು ಎಲ್ಲರನ್ನೂ ಸೇರಿಸಿ ಜಲಸಂಗ್ರಹ ಕೆಲಸ ಆರಂಭಿಸಿದಳು. ತನ್ನ ಕೈಯಲ್ಲಿ ಗದೆಯನ್ನೇ ಹಿಡಿದು ಕೆಲಸ ಮಾಡಿದಳು. ಜನರು ಅವಳ ಧೈರ್ಯ ನೋಡಿ ಬೆರಗಾದರು. ಹಳ್ಳಿಯು ಅವಳನ್ನು ನಿಜವಾದ ನಾಯಕಿಯಾಗಿ ಸ್ವೀಕರಿಸಿತು. ಅವಳ ಶ್ರಮದಿಂದ ಹಳ್ಳಿಯಲ್ಲಿ ನೀರು ದೊರಕಿತು. ಜನರು, ಇದು ದೇವಿಯ ಕೃಪೆ ಎಂದು ಸಂಭ್ರಮಿಸಿದರು. ಸೌಮ್ಯ ದೇವಿಯ ಮುಂದೆ ಮಣ್ಣಿನ ಹ್ಯಾಂಡ್ಫುಲ್ ಅರ್ಪಿಸಿದಳು. ಅಮ್ಮ, ನಿನ್ನ ಕೃಪೆಯಿಂದ ಇದು ಸಾಧ್ಯವಾಯಿತು ಎಂದಳು. ಅವಳ ಕಣ್ಣೀರಲ್ಲಿ ಸಂತೋಷ ಬೆರೆತು ಹೊಳೆಯಿತು. ಹಳ್ಳಿಯ ಮಕ್ಕಳ ಮುಖದಲ್ಲಿ ಹಾಸ್ಯ ಮರಳಿ ಮೂಡಿತು. ಅದು ಅವಳಿಗೆ ಅತಿ ದೊಡ್ಡ ಪುರಸ್ಕಾರ.
ಸೌಮ್ಯಗೆ ಸಣ್ಣ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಗ್ರಾಮದ ಹಿರಿಯರು ಅವಳಿಗೆ ಶಿರೋಮಣಿ ನೀಡಿ ಗೌರವಿಸಿದರು. ಅವಳು ವಿನಮ್ರವಾಗಿ ತಲೆಯಾಡಿಸಿ ದೇವಿಗೆ ಅರ್ಪಿಸಿದಳು. ಈ ಸಾಧನೆ ನನ್ನದು ಅಲ್ಲ, ದೇವಿಯದು ಎಂದಳು. ಅವಳ ಮಾತು ಜನರ ಹೃದಯಕ್ಕೆ ತಟ್ಟಿತು. ನಿಜವಾದ ನಾಯಕತ್ವವೆಂದರೆ ಭಕ್ತಿ ಮತ್ತು ಸೇವೆ ಎಂಬುದನ್ನು ತೋರಿಸಿದಳು. ಜನರು ಅವಳನ್ನು ದೇವಿಯ ಮಗಳು ಎಂದು ಕರೆಯಲು ಪ್ರಾರಂಭಿಸಿದರು. ಕಾಲ ಕಳೆದಂತೆ ಸೌಮ್ಯ ಇನ್ನಷ್ಟು ದೊಡ್ಡ ಗುರಿ ಕಂಡಳು. ಅವಳು ಹೆಣ್ಣುಮಕ್ಕಳ ಶಿಕ್ಷಣಕ್ಕಾಗಿ ಶಾಲೆ ಸ್ಥಾಪಿಸಬೇಕೆಂದಳು. ಹಣಕಾಸಿಲ್ಲದಿದ್ದರೂ ದೇವಿಯ ಭಕ್ತಿಯಿಂದ ಹೋರಾಡಿದಳು. ಅವಳು ಗ್ರಾಮದಿಂದ ದೇಣಿಗೆ ಸಂಗ್ರಹಿಸಿದಳು. ಜನರು ಅವಳ ಉದ್ದೇಶ ನೋಡಿ ನೆರವಾಗಲು ಮುಂದೆ ಬಂದರು. ಅಂತಿಮವಾಗಿ ಹಳ್ಳಿಯಲ್ಲಿ ಸಣ್ಣ ಶಾಲೆ ಆರಂಭವಾಯಿತು. ಅದು ಅವಳ ಜೀವನದ ಕನಸಿನ ನಿಜವಾಗುವ ಕ್ಷಣ. ಮಕ್ಕಳು ಓದುತ್ತಿರುವುದನ್ನು ನೋಡಿ ಅವಳ ಹೃದಯ ತುಂಬಿತು. ಅವಳು ಪ್ರತಿದಿನ ಶಾಲೆಗೆ ಬಂದು ಮಕ್ಕಳಿಗೆ ಪಾಠ ಹೇಳುತ್ತಿದ್ದಳು. ಅವಳ ಧ್ವನಿಯಲ್ಲಿ ಪ್ರೀತಿ ಮತ್ತು ಪ್ರೇರಣೆ ತುಂಬಿತ್ತು. ಮಕ್ಕಳು ಅವಳನ್ನು ಅಕ್ಕ ಎಂದು ಕರೆಯುತ್ತಿದ್ದರು. ಹಳ್ಳಿಯ ಭವಿಷ್ಯ ಅವಳ ಕನಸಿನಲ್ಲಿ ಬೆಳೆಯುತ್ತಿತ್ತು. ಅವಳು ದೇವಿಗೆ ಧನ್ಯವಾದ ಹೇಳುತ್ತಾ ಸಂತೋಷದಿಂದ ಕಣ್ಣೀರು ಹಾಕುತ್ತಿದ್ದಳು. ಅದು ನಿಜವಾದ ಭಕ್ತಿಯ ಫಲವೆಂದು ಎಲ್ಲರೂ ಒಪ್ಪಿದರು. ಒಂದು ದಿನ ನಗರದಿಂದ ಪತ್ರಕರ್ತರು ಬಂದರು. ಅವರು ಸೌಮ್ಯದ ಕಾರ್ಯಗಳನ್ನು ನೋಡಿ ಬೆರಗಾದರು. ಅವರ ಲೇಖನ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಸೌಮ್ಯ ಹೆಸರನ್ನು ಇಡೀ ಜಿಲ್ಲೆ ತಿಳಿದುಕೊಂಡಿತು. ಅವಳು ಪ್ರಸಿದ್ಧಳಾದರೂ ವಿನಮ್ರಳಾಗಿಯೇ ಉಳಿದಳು. ಅವಳ ಹೃದಯದಲ್ಲಿ ದೇವಿಯೇ ನಾಯಕಿಯಾಗಿತ್ತು. ಅವಳ ಜೀವನದ ಪಾಠ ಎಲ್ಲರಿಗೂ ದಾರಿ ತೋರಿಸಿತು. ಸೌಮ್ಯ ತನ್ನ ಜೀವನದ ಎಲ್ಲಾ ಸಾಧನೆಗಳನ್ನು ದೇವಿಗೆ ಅರ್ಪಿಸಿದಳು. ಅವಳು ಎಂದೂ ಹೆಮ್ಮೆ ತೋರಲಿಲ್ಲ. ಅವಳ ಭಕ್ತಿ ಮತ್ತು ಪರಿಶ್ರಮದಿಂದ ನೂರಾರು ಜನರ ಬದುಕು ಬದಲಾಯಿತು. ಅವಳು ದೇವಿಯ ಶಕ್ತಿ ನಮ್ಮೊಳಗೇ ಇದೆ ಎಂಬ ಸಂದೇಶ ಹಂಚಿದಳು. ಹಳ್ಳಿಯ ಹೆಣ್ಣುಮಕ್ಕಳು ಆತ್ಮವಿಶ್ವಾಸದಿಂದ ನಿಂತರು. ಅವರು ತಮ್ಮ ಬದುಕಿಗೆ ನೂತನ ದಾರಿ ಕಂಡುಕೊಂಡರು. ಸೌಮ್ಯ ಅವರ ಹೃದಯದಲ್ಲಿ ಶಾಶ್ವತವಾಗಿ ಬಿಟ್ಟಳು. ಸೌಮ್ಯನ ಕಥೆ ಇಂದಿಗೂ ಜನರ ಹೃದಯದಲ್ಲಿ ಜೀವಂತವಾಗಿದೆ. ಅವಳ ಜೀವನ ಭಕ್ತಿ, ಧೈರ್ಯ ಮತ್ತು ಸೇವೆಯ ಸಂಕೇತವಾಗಿದೆ. ಅವಳು ತೋರಿಸಿದ ದಾರಿಯಲ್ಲಿ ಅನೇಕರು ನಡೆಯುತ್ತಿದ್ದಾರೆ. ಒಬ್ಬಳ ನಂಬಿಕೆ ಇಡೀ ಸಮಾಜವನ್ನು ಬದಲಾಯಿಸಬಹುದು. ಭಕ್ತಿಯು ಶಕ್ತಿಯಾಗುತ್ತದೆ, ಪರಿಶ್ರಮದಿಂದ ಫಲ ಬರುತ್ತದೆ. ಸೌಮ್ಯ ದೇವಿಯ ಅನುಗ್ರಹದ ಜೀವಂತ ಸಾಕ್ಷಿಯಾಗಿ ಉಳಿದಳು. ಈ ಕಥೆ ಪ್ರತಿಯೊಬ್ಬರಿಗೂ ಒಂದು ಸಂದೇಶ ನೀಡುತ್ತದೆ.